ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿ ಬಿದ್ದಿರೋ ಸರ್ಕಾರಕ್ಕೆ. ರಸ್ತೆ ಗುಂಡಿ ಅಲ್ಲ, ಕಾಂಗ್ರೆಸ್ಸಿಗೆ ಗುಂಡಿ ಬಿದ್ದಿದೆ.
ತಗೊಳ್ಬೇಕಾ?
ಸರ್ಕಾರಕ್ಕೆ, ಜನವಿರೋಧಿ ಸರ್ಕಾರಕ್ಕೆ, ನಿರ್ಲಕ್ಷ್ಯ ಸರ್ಕಾರಕ್ಕೆ, ಭ್ರಷ್ಟಗಾರ ಸರ್ಕಾರಕ್ಕೆ.
ಭ್ರಷ್ಟಾಚಾರದ ನ್ಯಾಯಾಂಗ ತನಿಖೆ ಆಗಬೇಕು.
ತನಿಖೆ ಆಗಬೇಕು.
ತಾಯಿ ಮಗು ಆಸ್ಪತ್ರೆ ಭ್ರಷ್ಟಾಚಾರದ ನ್ಯಾಯಾಂಗ ತನಿಖೆ ಆಗಬೇಕು.
ಆಗಬೇಕು, ಆಗಬೇಕು.
ಮುಚ್ಚಿರಿ, ಮುಚ್ಚಿರಿ.
ಗುಂಡಿಯನ್ನು ಮುಚ್ಚಿರಿ.
ಮುಚ್ಚಿರಿ, ಮುಚ್ಚಿರಿ.
ರಸ್ತೆ ಹೊಂಡ ಮುಚ್ಚಿರಿ.
ಮುಚ್ಚಿರಿ, ಮುಚ್ಚಿರಿ.
ರಸ್ತೆ ಹೊಂಡ ಮುಚ್ಚಿರಿ.
ಮುಚ್ಚಿರಿ, ಮುಚ್ಚಿರಿ.
ರಸ್ತೆ ಹೊಂಡ ಮುಚ್ಚಿರಿ.
ಶಮಿತಾ ಸಾವಿನ ಬಗ್ಗೆ ನ್ಯಾಯ ತನಿಖೆ ಆಗಬೇಕು.
ಆಗಬೇಕು, ಆಗಬೇಕು.
ಶಮಿತಾ ಸಾವಿನ ಬಗ್ಗೆ
ಆಗಬೇಕು, ಆಗಬೇಕು.
ಹಾಂ, ಕಲಿತಾರೆ. ಈಗ ಫಸ್ಟು ಒಂದ್ಸರಿ ನೀವು ಅಡ್ರೆಸ್ ಮಾಡೋದು ಮಾಡಿ. ಯಾರು ಅಡ್ರೆಸ್ ಮಾಡೋದು? ಯಾರು? ಇಲ್ಲ, ಅವರೇ ಅಲ್ಲ, ಬೇರೆ ನೀವು ಮಾತಾಡೋರು ಮಾತಾಡಿ. ಈ ಕಡೆ ತಿರುಗಿ ಮಾತಾಡಿ.
ಎಲ್ಲರಿಗೂ ಕೂಡ ನಮಸ್ಕಾರ. ಈಗಾಗಲೇ ತಮಗೆ ತಿಳಿದಂತೆ ಇವತ್ತು jds Koppa taluk ಘಟಕ jds ಪಕ್ಷ ಇವತ್ತು ಒಂದು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇದರ ಉದ್ದೇಶ ಅಂದರೆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಮೊನ್ನೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಒಂದು ಶಮಿತಾ ಅನ್ನುವಂಥ ಹೆಣ್ಮಗಳು ಸಾವಿಗೆ ನೇಣಿಗೆ ಶರಣಾಗಿದ್ದಾರೆ. ಅದು ಬಹುಶಃ ಈಗ ಹೋದ ವರ್ಷ ಒಂದು ಅದೇ ರೀತಿಯಲ್ಲಿ ಆಗಿತ್ತು. ಅವಾಗಲೂ ಕೂಡ ಇದೇ ಸರ್ಕಾರ ಮತ್ತು ಇದೇ ಶಾಸಕರು, ಶೃಂಗೇರಿ ಕ್ಷೇತ್ರದ ಶಾಸಕರು ಇದೇ ಮತ್ತು ಇದೇ ಸರ್ಕಾರ ಇತ್ತು. ಆದರೂ ಕೂಡ ಯಾವುದೇ ರೀತಿಯಲ್ಲಿ ಆ ವಸತಿ ಶಾಲೆಯನ್ನು ನೋಡಿದರೆ ಬಹುಶಃ ಇವ್ರು ಏನು ಮಾಡ್ತಾ ಇದ್ದಾರೆ ಸರ್ಕಾರ ಮತ್ತು ಇಲ್ಲಿಯ ಶಾಸಕರು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅವ್ಯವಸ್ಥೆಯನ್ನು ನೋಡಿದರೆ ಎಲ್ಲೋ ಒಂದು ಕಡೆ ನಮಗೆ ಆ ಶಮಿತಾ ಸಾವಿನ ಬಗ್ಗೆ ಅನೇಕ ರೀತಿಯ ಅನುಮಾನಗಳು ಹುಟ್ಕೊಳ್ತಾ ಇದೆ. ಅದಕ್ಕೆ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಶಮಿತಾ ಸಾವಿನ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು. ಯಾಕೆಂದರೆ ಅವರ ಏನು ನೊಂದವರ ತಂದೆ ತಾಯಿಗಳ ಬಗ್ಗೆ ನಿನ್ನೆ ಹೋಗಿ ಶಾಸಕರು ಅವರಿಗೆ ಚೆಕ್ ಕೊಡ್ತಾರೆ 4 ಲಕ್ಷ ರೂಪಾಯಿ. ಆದರೆ ಅವರ ತಂದೆ ತಾಯಿಯವರು ಅದನ್ನು ಧಿಕ್ಕಾರ ಮಾಡ್ತಾರೆ. ಯಾಕೆಂದರೆ ಅವರ ಸಾವಿನ ಆ ನೋವು ಇನ್ನು ಯಾವುದೇ ಹೆಣ್ಣು ಮಕ್ಕಳಿಗೆ ಆಗಬಾರ್ದು ಅಂತೇಳಿ ಆ ಚೆಕ್ಕನ್ನು ಧಿಕ್ಕಾರ ಮಾಡಿ ಇಸ್ತಾಕ್ತಾರೆ. ಹಾಗಾಗಿ ಶಮಿತಾ ಸಾವಿನ ಬಗ್ಗೆ ಇವತ್ತು ನ್ಯಾಯಾಂಗ ತನಿಖೆ ಆಗಬೇಕಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಎರಡನೇದಾಗಿ, ಅದರಲ್ಲಿ ಆ ಚೆಕ್ ಕೊಟ್ಟ ಮೇಲೆ ಅದರ ರೀತಿಯಲ್ಲಿ ಇವರು ಆತ್ಮಹತ್ಯೆ ಅಂತ ಹೇಳಿ ಅವರ ಹತ್ರ ಲೆಟ್ರಿಗೆ ಸೈನ್ ಹಾಕೊಳ್ಳಿಕ್ಕೆ ಒತ್ತಾಯ ಮಾಡ್ತಾರೆ. ಇಂಥ ದುರಾಡಳಿತ ಇರ್ತಕ್ಕಂಥ ಸರ್ಕಾರ ಇವತ್ತು ಆ ಸಾವಿನಲ್ಲೂ ಕೂಡ ಅವರ ಏನು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನೋಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇವತ್ತು ಧಿಕ್ಕಾರ ಹೊಡಿಬೇಕಾಗಿದೆ. ಯಾಕೆಂದ್ರೆ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತಿನವರೆಗೆ ಏನೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಬಂದು ಹೋಗಿಲ್ಲ. ಅವರ ಕರ್ತವ್ಯ ಏನಂತ ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಶಮಿತಾ ಸಾವಿಗೆ ನ್ಯಾಯ ಸಿಗ್ಬೇಕಂತೇಳಿ ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಎರಡನೇದಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆ, ಅದು ಶೃಂಗೇರಿ ಅಂತ ಕ್ಷೇತ್ರದಲ್ಲಿ ಇವತ್ತು ಆಸ್ಪತ್ರೆಗಳೇ ಚೆನ್ನಾಗಿಲ್ಲ. ಸರ್ಕಾರಿ ಆಸ್ಪತ್ರೆ ಅಂದರೆ ಎಲ್ಲೂ ಕೂಡ ಜನರಿಗೆ ಅದು ಒಳ್ಳೆಯ ವ್ಯವಸ್ಥೆಯಲ್ಲಿ ಇಲ್ಲ. ಇವತ್ತೆಲ್ಲರೂ ಕೂಡ ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೊನ್ನೆ ತಾಯಿ ಮಗುವಿನ ಒಂದು ಆಸ್ಪತ್ರೆಯನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದಾರೆ. ಅದು ನಾಳೆ 7ನೇ ತಾರೀಕು ಬೇರೆ ಉದ್ಘಾಟನೆ ಮಾಡ್ಲಿಕ್ಕೆ ಹೊರಟಿದ್ರು. ಬಹುಶಃ ಅಲ್ಲಿ ನೋಡಿದ್ರೆ ಇಡೀ ಬಿಲ್ಡಿಂಗ್ನಲ್ಲಿ ಮಳೆ ಏನು ಬರ್ತಿದೆ ಅದು ಪೂರಾ ಬಿಲ್ಡಿಂಗ್ ಒಳಗೆ ಬರ್ತಾ ಇದೆ. ಈ ಏನು ಭ್ರಷ್ಟ ಏನು ಕಾಂಟ್ರಾಕ್ಟ್ದಾರ್ ಇರ್ಬೋದು, ಬಹುಶಃ ಇದಕ್ಕೆ ಸರ್ಕಾರ ಶಾಸಕರು ಇರ್ಬೋದು, ಸರ್ಕಾರ ಶಾಮೀಲಾಗಿ ಅಧಿಕಾರಿಗಳನ್ನ ಹೇಳಿದಂತೆ ಶಾಸಕರು ಕುಣಿತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಅಧಿಕಾರಿ ಮತ್ತು ಕಾಂಟ್ರಾಕ್ಟರ್ನ ನಿಯಂತ್ರಣ ಮಾಡ್ಲಿಕ್ಕೆ ಶಾಸಕರಿಗೆ ಆಗ್ಲಿಲ್ಲ ಅಂದ್ರೆ ಈ ಕ್ಷೇತ್ರಕ್ಕೆ ಶಾಸಕರಾಗ್ಲಿಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಅಲ್ಲೂ ಕೂಡ ನಾಡ್ದು ಯಾವುದೇ ಕಾರಣಕ್ಕೆ ಅಲ್ಲಿ ಉದ್ಘಾಟನೆ ಆಗ್ಲಿಕ್ಕೆ ನಾವು ಬಿಡಲ್ಲ. ಅದು ಮತ್ತೇನು ಆ ಕಟ್ಟಡವನ್ನ ಪುನರ್ ಮಾಡಿ ಅದರಲ್ಲಿ ಸೋರುವಂತ ಕೆಲಸವನ್ನ ನಿಲ್ಲಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ. ಮೂರನೇದಾಗಿ ಇಡೀ ಕ್ಷೇತ್ರಾದ್ಯಂತ ಇವತ್ತು ರಸ್ತೆಗಳು ಓಡಾಡುವಂತ ಪರಿಸ್ಥಿತಿನಲ್ಲಿಲ್ಲ. ಎಲ್ಲಿ ನೋಡಿದ್ರು ಕೂಡ ಗುಂಡಿಗಳು ಬಿದ್ದು ಇವತ್ತು ಅನೇಕ, ಮೊನ್ನೆ ಸೀಗೋಡ್ನಲ್ಲಿ ಆಯ್ತು ಒಂದು ಆಕ್ಸಿಡೆಂಟ್ ಆಗಿ ಒಬ್ರು ಸತ್ತೋದ್ರು. ಅನೇಕ ಎಲ್ಲಿ ಕೊಪ್ಪ ನಿಮಗೆ ಮೇಲಿನ ಪೇಟೆಲ್ಲೇ ನೋಡಿದ್ರೆ ಗೊತ್ತಾಗತ್ತೆ. ದಿನ ಈ ಅಧಿಕಾರಿಗಳು ಎಲ್ಲ ತಿರುಗ್ತಾರೆ. ಸಣ್ಣ ಉದಾಹರಣೆ ಅಂದ್ರೆ ಇಲ್ಲಿ ಎರಡು ಟೌನ್ ಹಾಲ್ ಎದುರುಗಡೆ ಎರಡು ಹಂಪಿದೆ. ಆ ಹಂಪಿ ನೂರಾರು ಸರಿ ನಾನೇ ಈ ನಮ್ಮ ಮಾನ್ಯ ತಹಸೀಲ್ದಾರಲ್ಲಿ ಹೇಳಿದೆ ಅದಕ್ಕೊಂದು ಬಣ್ಣ ಹೊಡ್ಸಿ ಅಂತ. ಆದ್ರೆ ಇವತ್ತಿನವರೆಗೆ ಹೊಡ್ಸಿಲ್ಲ. ಯಾವ ಅಧಿಕಾರಿಗಳು ದಿನ ಕಣ್ಣು ಮುಚ್ಕೊಂಡು ಹೋಗ್ತಾರೆ. ರಾತ್ರಿ ಬರುವಂತ ಬೈಕ್ನವ್ರು ಸುಮಾರು ಜನ ಬಿದ್ದಿದ್ದಾರೆ. ಪೊಲೀಸ್ ಇಲಾಖೆ ಯಾರು ಇವತ್ತು ಅಧಿಕಾರಿಗಳು ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಡೀ ಕ್ಷೇತ್ರದಲ್ಲಿ ಇವತ್ತು ಮಳೆ ಬಿಟ್ಟ ತಕ್ಷಣ ಗುಂಡಿಗಳನ್ನು ಮುಚ್ಚುವಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಇದು ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಇನ್ನು ಇಡೀ ಕ್ಷೇತ್ರದಲ್ಲಿ ಉಗ್ರವಾದಂಥ ಹೋರಾಟವನ್ನ JDS ಪಕ್ಷ ಮಾಡುತ್ತೆ ಅಂತ ಹೇಳ್ತಾ ಈ ಒಂದು ಅನೇಕ ಸಮಸ್ಯೆಗಳಿದ್ದಾವೆ. ಮುಂದಿನ ದಿನದಲ್ಲಿ ಪ್ರತಿ ಸಮಸ್ಯೆಯೂ ಕೂಡ ಹೋರಾಟವನ್ನ JDS ಪಕ್ಷ ಮಾಡುತ್ತೆ ಈ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ನಾನು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದೀನಿ. ಈ ಪ್ರಾಸ್ತಾವಿಕ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತೀನಿ. ಮುಂದಿನ ಇದನ್ನು ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಗ್ಗ ರಾಮಸ್ವಾಮಿ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಧಿಕ್ಕಾರ, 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 ಧಿಕ್ಕಾರ.
ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ. ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಹಗರಣದ ಸರ್ಕಾರಕ್ಕೆ, ವಾಲ್ಮೀಕಿ ಹಗರಣದ ಸರ್ಕಾರಕ್ಕೆ, ವಸತಿ ಗೃಹ ಹಗರಣದ ಸರ್ಕಾರಕ್ಕೆ, ವಸತಿ ಯೋಜನೆ ಹಗರಣದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರಣ ಏನಂದರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ತಾಲೂಕಿನವರೆಲ್ಲ ಒಂಥರ
ಪಾಸಣೆಯಲ್ಲಿ
ಭಾರಿ ಆತಂಕಕ್ಕೊಳಗಾಗಿದ್ದಾರೆ.
ಕರ್ಕೊಂಬ ಅವ್ರನ್ನ
ನಮ್ಮ ಮಕ್ಕಳುಗಳನ್ನ ಇವತ್ತು ವಸತಿ ಶಾಲೆಗಳಿಗೆ, ಅದು ಸರ್ಕಾರಿ ವಸತಿ ಶಾಲೆಗಳಿಗೆ ಕಳಿಸ್ಬೇಕು ಅಂದರೆ ಹಿಂದೆ ಮುಂದೆ ನೋಡುವಂಥ ಸ್ಥಿತಿಗಾಗಿದೆ.
ಈ ಕಡೆ ಕರ್ಕೊಂಬನ್ನಿ. ಅದು ಹೊಸ ಕೋಟೆ ತಗೊಂಡಿದ್ದಾರೆ.
ಯಾಕಂದರೆ ಈಗಾಗಲೇ 2 ಸಾವು ಆ ಮೊರಾರ್ಜಿ ಶಾಲೆಯಲ್ಲಿ ಆಗಿದೆ, ವಸತಿ ಶಾಲೆಯಲ್ಲಿ. ಅದು ಹಿಂದೆ ಗೋವಿಂದೇಗೌಡರ ಟೈಮ್ನಲ್ಲಿ ಆ ವಸತಿ ಶಾಲೆ ಸ್ಯಾಂಕ್ಷನ್ ಆಗಿ ಕಟ್ಟಿದ್ರು. ಅದಕ್ಕೂ ಒಂದು ಕೆಟ್ಟ ಹೆಸರು ತರುವಂಥ, ಜೊತೆಗೆ ತಾಲೂಕಿಗೆ ಒಂದು ಕೆಟ್ಟ ಹೆಸರು ತರುವಂಥ ವ್ಯವಸ್ಥೆಗಳು ಆಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಸರ್ಕಾರದ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಸರ್ಕಾರ ಸಮರ್ಪಕವಾಗಿ ಅದನ್ನು ತನಿಖೆ ನಡೆಸಿದರೆ ಮೊದಲನೇ ಸಾವಿನಲ್ಲೇ ಈ ಎರಡನೇ ಸಾವು ಆಗ್ತಿರ್ಲಿಲ್ಲ. ಈಗ ಎರಡನೇದು ಮತ್ತೆ ಅವ್ರು ಮುಚ್ಚಾಕ್ಲಿಕ್ಕೆ ನೋಡ್ತಾ ಇದ್ದಾರೆ. ಆತ್ಮಹತ್ಯೆ ಅಂತ ಮಾಡಿ ಆ ಹುಡುಗಿಗೆ ಮೊನ್ನೆ ನಿನ್ನೆ 4 ಲಕ್ಷ ಚೆಕ್ ಕೊಡೋಕೆ ಹೋಗಿದ್ದಾರೆ. ನಾವೇನಂದ್ರೆ 15 ಲಕ್ಷ ಚೆಕ್ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ 15 ಲಕ್ಷ ಚೆಕ್ ಕೊಡದೆ 4 ಲಕ್ಷ ಕೊಡೋಕೆ ಹೋಗಿದ್ದು ಅವ್ರು ವಾಪಸ್ ಕೊಟ್ಟಿದ್ದಾರೆ, ತಗೊಂಡಿಲ್ಲ. ಕೆಲವು ಫಾರಮಿಗೆಲ್ಲ ಸೈನ್ ಹಾಕ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಇದು ಇದಕ್ಕೆ ನಾವು ಧಿಕ್ಕಾರ ಇದೆ. ಒತ್ತಾಯಪೂರ್ವಕವಾಗಿ ಅದು ಆತ್ಮಹತ್ಯೆ ಅಂತ ಕೇಸನ್ನು ಮುಚ್ಚಾಕಕ್ಕೆ ವ್ಯವಸ್ಥೆ ವ್ಯವಸ್ಥಿತವಾದ ಸಂಚು ನಡೀತಾ ಇದೆ ಅಂತ ಹೇಳ್ಬೋದು. ಇದಲ್ಲದೆ ಇಡೀ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಧಿಕಾರಿಗಳ ಮೇಲೆ ಶಾಸಕರಿಗೆ ಕಂಟ್ರೋಲ್ ಇಲ್ಲ ಆಗ್ಬಿಟ್ಟಿದೆ. ಹಾಗಾಗಿ ಇದು ಏನು ನಡೀತಾ ಇದೆ ಅಂತಲೂ ಗೊತ್ತಿಲ್ಲ. ಇದು ನಮ್ಮ ತಾಯಿ ಮಗು ಆಸ್ಪತ್ರೆಯಲ್ಲಿ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಆಗಿ ಅಲ್ಲಿ ಕಳಪೆ ಕಾಮಗಾರಿ ಆಗಿದೆ. ಆ ಕಾಮಗಾರಿ ಸಹ ಇವತ್ತಿಗೂ ಯಾರೂ ಅದ್ರ ಬಗ್ಗೆ ಮಾತಾಡಿಲ್ಲ. ಈಗ ಓಪನಿಂಗ್ ಮಾಡಕ್ಕೆ ಹೊರಟಿದ್ರು, ಈಗೆಲ್ಲ ಬಿಟ್ಟು ಇದು ಸ್ಟ್ರೈಕ್ ಮಾಡಿದ್ಮೇಲೆ ನಿಂತೋಗಿದೆ. ಅದು ಕಂಪ್ಲೀಟಾಗಿ ಅದು ದುರಸ್ತಿ ಆಗಲಿ, ಅಲ್ಲಿ ಆಸ್ಪತ್ರೆಗೆ ಯೋಗ್ಯವಾದ ಸ್ಥಳ ಅಂತ ತಿಳಿದುಕೊಂಡ ಮೇಲೆ ಅದನ್ನ ಓಪನ್ ಮಾಡಬೇಕು ಅಂತ ಒಂದು ಹೇಳ್ತಾರೆ. ಇನ್ನು ಜಿಲ್ಲಾ ಕ್ಷೇತ್ರಾದ್ಯಂತ ನಮ್ಮದು ಎಲ್ಲ ಕಡೆನೂ ಗುಂಡಿ ಬಿದ್ದಾವೆ. ಈ ಗುಂಡಿ ಕಳಪೆ ಆಗಕ್ಕೆ ಕಾರಣ ಅಂತಂದರೆ ಮಾರ್ಚ್ ತಿಂಗಳಿಗಿಂತ ಮುಂಚೆ ಮಾಡಿದಂಥ ಕೆಲಸಗಳು ಎಷ್ಟು ಕಳಪೆ ಆಗಿತ್ತು ಅನ್ನೋದು ಮುಖ್ಯ. ಇದು ಯಾಕಂತಂದರೆ ವರ್ಷನೂ ಇದು ಒಂದೊಂದು ದಂಧೆ ಆಗಿಬಿಟ್ಟಿದೆ, ಗುಂಡಿ ಮುಚ್ಚೋದು, ಗುಂಡಿ ಮತ್ತೆ ಆಗೋದು. ಯಾಕಂದ್ರೆ ಕಾಮಗಾರಿನೇ ಕಳಪೆ ಆಗಿದೆ, ಗುಂಡಿ ಆಗೋದು ಸಹಜ ಅದು. ಮತ್ತು ಎಲ್ಲರಿಗಿಂತ ಈ ಮೊನ್ನೆ ಇದು ಸಾವಾದ್ಮೇಲೆ 8 ದಿವಸದಿಂದ ಸರ್ಕಾರ ಮಲಗಿತ್ತು, ಸರ್ಕಾರ ಇರಲಿಲ್ಲ. ನಿನ್ನೆ ಶಾಸಕರು ಬಂದು ನೋಡಿದಾರಂತೆ. ಇವತ್ತಿಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಯಾರೂ ಬಂದಿಲ್ಲ. ಇದಕ್ಕೆ ನಾವು ಇದು ಕೇಳ್ತೇವೆ, ಸರ್ಕಾರ ಯಾಕೆ ಈ ಥರದ ಒಂದು ವ್ಯವಸ್ಥೆ ಇದೆ, ಒಂದು ತಕ್ಷಣ ಬಂದು ಅವ್ರ ಮಕ್ಕಳಿಗೆ ಏನು ಸಾಂತ್ವನ ಹೇಳೋಂಥದ್ದು, ತಂದೆ ತಾಯಿ ಸಾಂತ್ವನ ಹೇಳೋಂಥ ಕೆಲಸ ಆಗಬೇಕಿತ್ತು, ಆಗಿಲ್ಲ. ನಿನ್ನೆ ಹೋಗಿದ್ದಾರೆ, ಅದು ಯಾವತ್ತು ಆರತಿ ದಿವಸ ಹೋಗಿದ್ದಾರೆ. ಆ ಮಗುವಿನ ಆರತಿ ದಿವಸ ಅಲ್ಲಿಗೆ ಹೋಗಿ ಚೆಕ್ ಕೊಡೋಕೆ ಹೋಗಿದ್ದಾರೆ, 4 ಲಕ್ಷ ಹೋಗಿ ತಗೊಂಡಿಲ್ಲ. ಇದ್ರ ಬಗ್ಗೆ ನನ್ನ ಧಿಕ್ಕಾರ ಇದೆ. ಇಷ್ಟಕ್ಕೂ ನ್ಯಾಯಾಂಗ ತನಿಖೆ ಆಗಬೇಕು. ಮತ್ತು ತಾಯಿ ಮಗು ಆಸ್ಪತ್ರೆ ಮತ್ತು ಈ ಎರಡು ಸಾವಿನ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಈಗ ನಮ್ಮ ಕ್ಷೇತ್ರದ ನಾಯಕರಾಗಿರ್ತಕ್ಕಂಥ ಗುಂಟೂರು ವಾಸಪ್ಪನವರು ಎರಡು ಮಾತಾಡ್ತಾರೆ.
ಇವತ್ತು ಜಾತ್ಯತೀತ ಜನತಾದಳದ ಹಲವಾರು ಈ ಕ್ಷೇತ್ರದ ಸಮಸ್ಯೆಯನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯ ನೇತಾರರಾಗಿರ್ತಕ್ಕಂಥ ಹಾಗೂ ನಮ್ಮ ಹಿರಿಯರು ಆಗಿರ್ತಕ್ಕಂಥ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಶೆಟ್ರೆ ಹಾಗೂ ಕ್ಷೇತ್ರಾಧ್ಯಕ್ಷರಾಗಿರ್ತಕ್ಕಂಥ ದಿವಾಕರ್ ಭಟ್ರೆ, ತಾಲೂಕಿನ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ರಾಮಸ್ವಾಮಿ ಅವರೇ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ JDS ಪಕ್ಷದ ಹಿರಿಯ ಮುಖಂಡರೇ, ಇವತ್ತು ಈಗಾಗಲೇ ನಮ್ಮ ನಾಯಕರು ಹಲವಾರು ಈ ಕ್ಷೇತ್ರದ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ. ಆದರೆ ನಾನು ಒಂದು ವಿಚಾರವನ್ನು ಮಾತ್ರ ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಸ್ನೇಹಿತರು ತಮಗೆಲ್ಲ ಗೊತ್ತಿದೆ, ಏನು ಮೊರಾರ್ಜಿ ವಸತಿ ಶಾಲೆ ಸನ್ಮಾನ್ಯ ದಿವಂಗತ ಗೋವಿಂದೇಗೌಡರು ಈ ಕ್ಷೇತ್ರಕ್ಕೆ ಏನು ಬಡವರಿಗೋಸ್ಕರ, ದೀನ ದಲಿತರಿಗೋಸ್ಕರ ವಸತಿ ಶಾಲೆಯನ್ನ ನಿರ್ಮಾಣ ಮಾಡಿದ್ರು. ಅದರಲ್ಲಿ ಹಲವಾರು ಜನ ವಿದ್ಯಾರ್ಥಿಗಳು ವ್ಯಾಸಂಗನ ಮಾಡಿದ್ರು. ಆದರೆ ಕಳೆದ 2 ವರ್ಷದಿಂದ ಅಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗಿಲ್ಲ. ಒಂದು ಏನು ಪರಿಶಿಷ್ಟ ಜಾತಿಯ ಹುಡುಗಿ ಆತ್ಮಹತ್ಯೆ ಮಾಡ್ಕೊಳ್ತದೆ. ಆ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿರ್ತಕ್ಕಂಥ ಹುಡುಗಿಯನ್ನ ಏನು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳೆಲ್ಲ ಸೇರಿ ಅವಳಿಗೆ ಮಾನಸಿಕ ಅಂತ ಹೇಳಿ ಸಾವಿನ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಆ ನಂತರ ಈಗ ಮೊನ್ನೆ ನಡೆದಿರ್ತಕ್ಕಂಥ ಶಮಿತಾ ಅವರ ಸಾವು ಕೂಡ ಏನು ಹಿಂದೆ ನಡೆದಿರ್ತಕ್ಕಂಥ ಏನು ಸಾವು ಯಾವ ರೀತಿಯಾಗಿತ್ತು ಅದೇ ರೀತಿ ಕೂಡ ಆಗಿದೆ. ಇದು ಎಲ್ಲೋ ಒಂದು ರೀತಿ ನೂರಾರು ರೀತಿಯ ಅನುಮಾನಗಳು ನಮಗೆ ಕಾಡ್ತಾ ಇದೆ. ಇವತ್ತು ಈ ಕ್ಷೇತ್ರದ ಶಾಸಕರು ಈ ಕ್ಷೇತ್ರವನ್ನು ಬಿಟ್ಟು ಎಲ್ಲೋ ಅವರ ಇದರಲ್ಲಿ ಕಳೀತಾ ಇದ್ದಾರೆ. ಇವತ್ತು 3, 4, 5 ದಿನ ಆದರೂ ಕೂಡ ಈ ಕ್ಷೇತ್ರಕ್ಕೆ ಬರಲಿಲ್ಲ, ಯಾಕೆ ನಡೀತು ಅಂತ ಹೇಳಿ ಗೊತ್ತಿಲ್ಲ. ಇವತ್ತೇನು ಆ ವಸತಿ ಶಾಲೆನಲ್ಲಿ ಏನು ಪ್ರಿನ್ಸಿಪಾಲು ಮತ್ತು ಅಲ್ಲಿರ್ತಕ್ಕಂಥ ಶಿಕ್ಷಕರು ಏನಿದ್ದಾರೆ, ಆ ಹಿಂದೆ ನಡೆದಿರ್ತಕ್ಕಂಥ ಸಾವಿನಲ್ಲೂ ಕೂಡ ಆ ಶಿಕ್ಷಕರನ್ನ ನಾವು ಅವತ್ತು ಪ್ರತಿಭಟನೆಯನ್ನ ಮಾಡಿ ಅವರು ಈ ಕ್ಷೇತ್ರದಲ್ಲಿ ಇರಬಾರ್ದು, ಈ ಜಿಲ್ಲೆನಲ್ಲಿ ಇರಬಾರ್ದು, ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತೇಳಿ ಪ್ರತಿಭಟನೆ ಮಾಡಿದ್ವಿ. ಅವ್ರನ್ನ ಆ ಕ್ಷಣದಲ್ಲಿ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ರು, ಶಿವಮೊಗ್ಗ ಆ ಭಾಗಕ್ಕೆ ವರ್ಗಾವಣೆ ಮಾಡಿದ್ರು. ಕನಿಷ್ಠ ಒಂದು 3 ತಿಂಗಳಿನಲ್ಲಿ ಈ ಶಾಸಕರನ್ನ ಏನು ಬೆಂಬಲದಿಂದ ಮತ್ತೆ ವಾಪಸ್ ಇಲ್ಲಿಗೆ ಬಂದು ಮತ್ತೆ ಈ ಕೃತ್ಯ ನಡೆದಿದೆ. ಇದರಲ್ಲಿ ನಮಗೆ ಅವರ ಸಂಪೂರ್ಣ ಏನು ಅವರ ಲೋಪ ಇದೆ. ಈ ಸಾವಿಗೆ ಅಲ್ಲಿರ್ತಕ್ಕಂಥ ಏನು ವಾರ್ಡನ್ನು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇ ಕಾರಣ. ನಿನ್ನೆ ಶಾಸಕರು ಬಂದು ಆ ಏನು ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಂದು ಸಭೆ ಮಾಡ್ತಾರೆ. ಸಭೆ ಮಾಡೋ ಸಂದರ್ಭದಲ್ಲಿ ಯಾರು ತಪ್ಪಿಸ್ತಾ ಇದ್ದಾರೆ ಅವ್ರನ್ನ ಹೊರಗಿಟ್ಟು ಅಥವಾ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಅವರು ಸಭೆ ಮಾಡಬೇಕಾಗಿತ್ತು. ಏನು ಗೊತ್ತಿಲ್ಲದ ರೀತಿ ಅವ್ರನ್ನ ಕೂತ್ಕೊಂಡು ಸಭೆ ಮಾಡ್ತಾರೆ. ನಾವು ಅವ್ರಿಗೆ ಒತ್ತಾಯ ಮಾಡಿದ್ದು ನಿನ್ನೆ ಆ ಸಭೆಯಲ್ಲಿ, ಅವ್ರನ್ನೆಲ್ಲ ಪೊಲೀಸ್ ಕಸ್ಟಡಿ ಕೊಡಬೇಕು, ಅವ್ರನ್ನ ತನಿಖೆ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು, ಅವ್ರು ಈ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಇರ್ಬೋದು, ಈ ಜಿಲ್ಲೆನಲ್ಲೇ ಕೂಡ ಇರಬಾರ್ದು ಅಂತ ಕೂಡ ನಾವು ಒತ್ತಾಯ ಮಾಡಿದ್ದೇವೆ. ಸ್ನೇಹಿತರೆ, ಇವತ್ತು ಏನು ಆ ವಸತಿ ಶಾಲೆಯ ಏನು ಪ್ರಿನ್ಸಿಪಾಲು ಶಿವಮೊಗ್ಗ ಆ ಮಗುವಿನ ಏನು ಬಾಡಿನ ಮರಣೋತ್ತರ ಪರೀಕ್ಷೆಗೆ ಶಿವಮೊಗ್ಗಕ್ಕೆ ಕಳಿಸಿದಾಗ ಅಲ್ಲಿವರೆಗೂ ಹೋಗಿ ಆ ಸಂಬಂಧಪಟ್ಟಂತ ಆ ಮನೆಯವರಿಗೆ 4 ಲಕ್ಷ ಚೆಕ್ ತಗೊಳ್ಳಿ ಅಂತೇಳಿ ಒತ್ತಾಯ ಮಾಡ್ತಾರೆ. ಇವರಿಗೆ ಹಣ ಎಲ್ಲಿಂದ ಬಂತು? ಇವರು ತಪ್ಪು ಮಾಡದೆ ಹೋದ್ರೆ ಇವರು ಹಣ ಯಾಕೆ ಕೊಡಬೇಕು? ಇದನ್ನೆಲ್ಲ ಕೂಲಂಕುಷವಾಗಿ ನ್ಯಾಯಾಂಗ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಇಲ್ಲಿರ್ತಕ್ಕಂಥ ವಸತಿ ಶಾಲೆ ಇನ್ನಿರ್ತಕ್ಕಂಥ ಎಲ್ಲ ಬಡವರಿಗೆ ಸಿಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯನ ಮಾಡ್ತಾ ಶಾಸಕರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನೀವು ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೋದು ಬಿಟ್ಟು ಈ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗ್ಲಿಲ್ಲ. ಈ ಕ್ಷೇತ್ರ ಸುಮಾರು 20 ವರ್ಷ ಹಿಂದೆ ಹೋಗಿದೆ. ದಯಮಾಡಿ ನಿಮಗೆ ಈ ಕ್ಷೇತ್ರದಲ್ಲಿ ಆಡಳಿತ ಮಾಡೋಕ್ ಆಗೋದಿಲ್ಲ. ಆಡಳಿತ ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ವ್ಯಕ್ತಿಗೆ ನೀವು ಇಲ್ಲಿ ಆಸ್ಪದ ಕೊಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಒಂದಿಷ್ಟು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಉಪಾಧ್ಯಕ್ಷರು, ನಮ್ಮ ಶೃಂಗೇರಿ ಕ್ಷೇತ್ರದ ಕಣ್ಮಣಿ JDS ನಾಯಕರಾಗಿರ್ತಕ್ಕಂಥ ಸುಧಾಕರ್ ಶೆಟ್ಟರ್ ಅವರು ನಮ್ಮೆಲ್ಲರನ್ನು ಕೂತು ಮಾತಾಡ್ಬೇಕಂತ ಕೇಳ್ಕೊತಾರೆ.
ಬೈಕ್ ಆಮೇಲೆ. ರಾಜ್ಯ ಸರ್ಕಾರ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿಬಿಟ್ಟಿದೆ. ನಾವೆಲ್ಲ ನೋಡ್ತಾ ಇದ್ದೇವೆ. ಈಗಾಗಲೇ ವಸತಿ ಹಗರಣದಲ್ಲಿ ವಸತಿ ಸಚಿವರ ಪಾತ್ರ ಹೇಗಿತ್ತು ಅನ್ನೋದು ಗೊತ್ತಿದೆ. ಯಾವುದು ಒಂದೇ ಒಂದು ಮನೆ ಸ್ಯಾಂಕ್ಷನ್ ಆಗ್ತಾರೆ ಬಡವರಿಗೆ ಅಂತ ಇರೋದನ್ನ ಸಂಪೂರ್ಣ ದುಡ್ಡಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಜಮೀರ್ ಅಹಮದ್ ಅವರು ದುಡ್ಡಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಕೈ ಬಿಡಿ ಅಂತೇಳಿ ಕಾಂಗ್ರೆಸ್ ಪಕ್ಷದ ಶಾಸಕರೇ ಒತ್ತಡ ಮಾಡ್ತಾ ಇದ್ದಾರೆ. ಹಾಗೆ ವಾಲ್ಮೀಕಿ ಹಗರಣ, ಏನು ಇವರು ಸಂವಿಧಾನದ ಬಗ್ಗೆ ಮಾತಾಡ್ತಿದ್ದಾರೋ, ಸಂವಿಧಾನ ವಿರೋಧಿ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ವಾಲ್ಮೀಕಿ ಹಗರಣದಲ್ಲಿರುವಂತಹ ಹಿಂದುಳಿದ ವರ್ಗದ ದುಡ್ಡನ್ನ 1100 ಕೋಟಿ ರೂಪಾಯಿನ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಇವತ್ತು ನನ್ನ ಅಂದಾಜು 7-8 ಜನ ಜೈಲಿಗೆ ಹೋಗುವಂತಹದ್ದು ಈಗ ಕಾಣ್ತಾ ಇದೆ. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಈಗಾಗಲೇ ಹೋಗಿ ಬಂದಿದ್ದಾರೆ. ಹೊಸ ಈಗ ನಿನ್ನೆ CBI report ಪ್ರಕಾರ ಕಾಂಗ್ರೆಸ್ ಸರ್ಕಾರ ಅನ್ನೋದು ಭ್ರಷ್ಟಾಚಾರ, ದುಡ್ಡು ಹೊಡಿಲಿಕ್ಕೆ ಇರುವಂತ ಒಂದು ದೊಡ್ಡ ಕೂಪವಾಗಿಬಿಟ್ಟಿದೆ.
ಅವರಿಗೆ ಇಬ್ಬರಿಗೂ ಏನಾಗಿದೆ, ಇಬ್ಬರು ಮುಖ್ಯಮಂತ್ರಿಗಳಿದ್ದಾರೆ. ಆ ಒಂದು ಭ್ರಷ್ಟಾಚಾರದ ಜನಕರು ಯಾರಿದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಇವತ್ತು ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಈಗಾಗಲೇ ನನ್ನ ನಾಯಕರೆಲ್ಲ ಹೇಳಿದ್ದಾರೆ, ಶೃಂಗೇರಿ ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿಯಲ್ಲಿ ಎಲ್ಲ ಸತ್ತೋಗ್ಬಿಟ್ಟಿದೆ. ಅಭಿವೃದ್ಧಿಯ ಬಗ್ಗೆ ಯಾವುದೇ ಯೋಚನೆಯನ್ನು ಶಾಸಕರು ಮಾಡ್ತಾ ಇಲ್ಲ. ಕಿವಿ ಎಲ್ಲ ಬಂಡೆ ಶಾಸಕರದಾಗ್ಬಿಟ್ಟಿದೆ, ಬಂಡೆ ಬಂಡೆ ಆದಾಗ್ಬಿಟ್ಟಿದೆ. ಹಿಂದೆ ಹೇಳ್ತಿದ್ರು ಆನೆ ಚರ್ಮ ಅಂತ, ಇವತ್ತು ಬಂಡೆ ಬಂಡೆ ಆಗ್ಬಿಟ್ಟಿದೆ. ಬಂಡೆಗೆ ಏನು ಮುಟ್ಟೋದಿಲ್ಲ, ಆನೆಗಾದ್ರೂ ಮುಟ್ಟುತ್ತೆ. ಆ ಬಂಡೆ ಇರುವಂತ ಒಂದು ಇದನ್ನು ಹೊಡಿಬೇಕಾದ್ರೆ ಬಹಳ ದೊಡ್ಡ ಬಂಡೆಗಳನ್ನು ಎಲ್ಲ ಛಿದ್ರ ಆಗ್ಬಿಟ್ಟಿದ್ದಾವೆ. ನಾನು ಹೇಳ್ತೇನೆ, ಇಲ್ಲಿರುವ ಭ್ರಷ್ಟಾಚಾರ ಎಲ್ಲಿವರೆಗೆ ಆಗಿದೆ ಅಂದ್ರೆ, ಯಾವುದೇ ಒಂದು ಕಂದಾಯ ಇಲಾಖೆಯ ಒಂದೇ ಒಂದು ನೀವೇನಾದ್ರೂ ಟಿಪ್ಪಣಿ ಮಾಡ್ಲಿಕ್ಕೆ ಹೋದ್ರೆ ದುಡ್ಡಿಲ್ಲದೆ ಅವನು ಏನೂ ಮಾಡೋಕ್ಕಾಗಲ್ಲ. ಒಂದೇ ಒಂದು ಸ್ಕೆಚ್ ಮಾಡ್ಲಿಕ್ಕೆ ಹೋದ್ರೆ ಈ ಕಟ್ಟಡದಲ್ಲಿ ಇದೆಯಲ್ಲ ಭ್ರಷ್ಟಾಚಾರದ ಕೂಪನ್ನು ಕುಕ್ಕೊಂಡ್ಬಿಟ್ಟಿದೆ. ಶೃಂಗೇರಿ ಕ್ಷೇತ್ರ ಪ್ರತಿ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿ ಶೂನ್ಯವಾಗಿಬಿಟ್ಟಿದೆ. ಇವತ್ತು ನೋಡಿದ್ರೆ ಎಲ್ಲ ಕಡೆ ಗುಂಡಿ ಮುಚ್ಚೋದಕ್ಕೆ ಹೇಳ್ತಾರಂತೆ, ಮಳೆ ಹೋಗ್ಲಿದೆ, ಮಳೆ ಡಿಸೆಂಬರ್ ಹೋಗುತ್ತೆ. ಟೆಕ್ನಾಲಜಿ ಎಲ್ಲೋ ಮುಂದುವರೆದ್ಬಿಟ್ಟಿದೆ, ಸಮುದ್ರದ ಒಳಗೆ ರಸ್ತೆ ಆಗ್ತದೆ. ಹಾಗಾದ್ರೆ ಮಳೆ ಹೋಗ್ಬೇಕಂತ ಇಲ್ಲ, ಇಮ್ಮಿಡಿಯೇಟ್ ಅವರೆಲ್ಲ ಗುಂಡಿಗಳನ್ನು ಮುಚ್ಚಬಹುದು. ಈಗ ಮೊನ್ನೆ ಒಂದು ನೋಡಿದರೆ ಮಡಗೂರ್ ಹತ್ರ ರಸ್ತೆಯಲ್ಲಿ ಹೋಗ್ತಿರುವಂತ ಒಬ್ಬ ಆಚಾರ್ಯರವರು ಆ ಕಾರ್ ಮೈ ಮೇಲೆ ಗೊತ್ತೇ ಆಗಿಲ್ಲ ಯಾರಿಗೂ, ಗುಂಡಿ ಮುಚ್ಚಲಿಕ್ಕೆ ಬಂದು ಗುಂಡಿ ಅವಾಯ್ಡ್ ಮಾಡ್ಲಿಕ್ಕೆ ಸತ್ತೋಗ್ತ. CRSL ಒಂದು ಹೋಯ್ತು. ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ. ಇನ್ನು ಈಗಾಗಲೇ ಹೇಳಿದ್ದಾರೆ, ಸಮಿತಾ ಸಾವಿನ ತನಿಖೆ ಆಗಲೇಬೇಕು. ಸಮಿತಾ ಸಾವಿನ ಹಿಂದೆ ಯಾವುದೋ ಕೈವಾಡ ಇದೆ ಅನ್ನೋದನ್ನ ಇವರು ಮುಚ್ಚಾಕ್ಲಿಕ್ಕೆ ನಡೀತಾ ಇರೋದು ಗೊತ್ತಾಗ್ಬಿಡುತ್ತೆ. ಇದು ಆದ್ರೆ ಒಂದು ಮೊರಾರ್ಜಿ ಶಾಲೆಗೆ ಯಾರೋ ಮಕ್ಕಳನ್ನು ಕಳಿಸ್ತೇ ಇದ್ರೆ ಇದು ಪರಿಸ್ಥಿತಿ ಬರುತ್ತೆ. 2 ವರ್ಷದಲ್ಲೇ 2 ಹೆಣ ಬಿದ್ದಿದೆ, ಇದು 2 ಕೊಲೆ ಆಗಿದೆ ಅಂತ ಹೇಳ್ತೇನೆ. ಇದನ್ನು ಬೇರೆ ಏನೂ ಅಲ್ಲ, ಇದರ ಹಿಂದೆ ಷಡ್ಯಂತ್ರ ಇದೆ. ಇದು ಎಲ್ಲ ಭ್ರಷ್ಟಾಚಾರ ಮುಚ್ಚದೇ ಇದ್ರೆ ಈ ಸರ್ಕಾರ ಖಂಡಿತ ಇನ್ನು 5 ವರ್ಷ ಖಂಡಿತ ನಡೆಯಲ್ಲ. ಯಾಕಂದ್ರೆ ಅವರವರೇ ಎದೆ ಮುಟ್ಕೊಂಡು ಹೇಳ್ತಾರೆ, ನಾನು 5 ವರ್ಷ, ನಾನು 5 ವರ್ಷ ಅಂತ. ಯಾರಾದ್ರೂ ಆ ಥರ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರು ಡೌಟ್ ಇರೋದ್ರಿಂದನೇ ಹೇಳ್ತಿದ್ದಾರೆ. ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರ ತೊಲಗಲೇಬೇಕು. ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟಾಚಾರದ ಕಾಂಗ್ರೆಸ್ ಸರ್ಕಾರ. ಸಮಿತಾ ಸಾವಿಗೆ, ಸಮಿತಾ ಸಾವಿಗೆ, ಸಮಿತಾ ಸಾವಿಗೆ. ರಸ್ತೆ ಗುಂಡಿಗಳನ್ನು, ರಸ್ತೆ ಗುಂಡಿಗಳನ್ನು. ಬಂಧುಗಳೇ, ಇವತ್ತು ಈಗಾಗಲೇ ನಾವು ಮಾಡ್ತಾ ಎಲ್ಲಾ ವಿಷಯಗಳನ್ನ ರಾಜ್ಯಪಾಲರ ಗಮನಕ್ಕೆ ತರ್ತಾ ಇದ್ದೇವೆ. ಇಲ್ಲಿಯ ತಹಸೀಲ್ದಾರರ ಮುಖಾಂತರ ಅದನ್ನ ರಾಜ್ಯಪಾಲರ ಗಮನಕ್ಕೆ ತರಬೇಕಂತಿದ್ದೇವೆ. ತಹಸೀಲ್ದಾರ್ ಒಂಚೂರು ಫೋನ್ ಮಾಡಿ ಸರ್, ಎಲ್ಲ ಒತ್ತಡಗಳನ್ನು ಹೇಳಿದ್ದೇವೆ. ಮತ್ತೆ ಸಮಿತಾ ಸಾವಿಗೆ ತನಿಖೆಗೆ ನೀವು ಒಳಪಡಿಸಬೇಕು. ಸಮಿತಾ ಸಾವು ಅನ್ನುವಂತಹದ್ದು ಖಂಡಿತ ಅದ್ರ ಹಿಂದೆ ಯಾವುದೋ ಒಂದು ಷಡ್ಯಂತ್ರ ಇದೆ. ಅದಕ್ಕೆ ತಹಸೀಲ್ದಾರ್ರವರು, ಯಾಕೆಂದ್ರೆ ನೀವೇ ದಂಡಾಧಿಕಾರಿಗಳಿದ್ದೀರಿ, ಅದಕ್ಕೆ ಕೂಡಲೇ ಅದಕ್ಕೆ ಆಕ್ಷನ್ ತಗೊಳ್ಬೇಕಂತ ಕೇಳ್ತೇವೆ. ರಸ್ತೆಗಳು ಮಳೆಗಾಲದಲ್ಲಿ ಗುಂಡಿ ಬಿದ್ದಿರ್ತಾ ಹೌದು, ಟೆಕ್ನಾಲಜಿ ಬಹಳ ಜಾಸ್ತಿ ಇದೆ, ಸಮುದ್ರದೊಳಗೆ ರಸ್ತೆ ಮಾಡ್ತಿದ್ದಾರೆ. ಆ ಟೆಕ್ನಾಲಜಿ ಬಳಕೊಂಡು ಕೊಪ್ಪ ತಾಲೂಕಿನ ರಸ್ತೆಗಳ ಗುಂಡಿಗಳನ್ನು ಮುಚ್ಚಿಸಿ ಅಂತೇಳಿ ತಹಸೀಲ್ದಾರ್ರವರಿಗೆ ಇವತ್ತು ಒತ್ತಡ ತರ್ತಾ ಇದ್ದೇವೆ.
ಇದನ್ನು ರಾಜ್ಯಪಾಲರಿಗೆ ಕೊಡುವಂತಹದ್ದು, ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಇದನ್ನು ರಾಜ್ಯಪಾಲರಿಗೆ ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳಿ. ಕಂಟಿನ್ಯೂ ಮಾಡ.